ನೋಡು, ಒಂದ ಮೂರ್ ತಿಂಗಳು ಬಾಡಿಗೆ ಕೊಡು, ಇಲ್ಲಂದ್ರ ನನ್ನ ಮದ್ವಿ ಮಾಡ್ಕೊಳಕ ಒಪ್ಕೋ.
ಏನ ನಿನ್ನ ನಾನ ಮದ್ವೆ ಮಾಡ್ಕೋಬೇಕಾ?
ಮತ್ತೇನ, ನನ್ನ ಗಂಡ ದುಬೈದಾಗ ಇರ್ತಾನ ಅಂತ ಹೇಳಿ ಎಷ್ಟು ಸರ್ತೆ ಸುಳ್ಳು ಹೇಳಿ ನೀನ ಈ ಮನಿಗ್ ಬಂದು ಐದ್ ವರ್ಷ ಆತ. ಈ ಐದ್ ವರ್ಷದಾಗ ಒಂದ್ ದಿನಾನು ನಿನ್ನ ಗಂಡ ಬಂದು ಮಕ ತೋರ್ಸಿಲ್ಲ. ಅದಕ್ಕ ನೀನು ಎಷ್ಟು ದಿನ ಅಂತ ಹೇಳಿ ಒಬ್ಬಂಟಿಯಾಗಿ ಅದೊಂದು ಮಗನ್ ಕರ್ಕೊಂಡು ಎಷ್ಟೂ ಅಂತ ಕಷ್ಟ ಅನುಭವಿಸ್ತಿ. ಹಠ ಮಾಡ್ಬೇಡ, ನನ್ನ ಮಾತು ಕೇಳ. ನಿನಗ ಗಂಡಾಗಿ ನಿನ್ನ ಮಗಗ ಅಪ್ಪಾಗಿ ಈ ಇಡೀ ಮನಿನ ನಿನ್ನ ಹೆಸರಿಗೆ ಬರೆದು ಕೊಡ್ತಾನಿ. ಅಷ್ಟ ಯಾಕ, ನೀ ಒಂದ್ ಮಾತು ಹ್ಞೂ ಅನ್ನ, ನನ್ನ ಹೆಂಡ್ತಿನ ಹೊರಗ್ ಹಾಕಿ ನನ್ನ ಮನ್ಯಾಗ ಒಯ್ದು ನಿನ್ನ ಇಟ್ಕೊಂತಾನಿ.
ಜಲ ಮಿಂಡ್ರಿ ಮಗನ, ನನ್ನ ಹೊರಗೆ ಹಾಕ್ತೀಯ? ಚಿಚಿ, ದೂರ ನಿಂತು ಮಾತಾಡ. ಹೆಣ್ಮಕ್ಳಂದ್ರ ಕೇವಲ ಆಗೈತನ ನಿನ್ ದೃಷ್ಟಿ ಒಳಗ?
ನೋಡೆ, ಇಂಥವೆಲ್ಲ ದೌಲತ್ ನನ್ನ ಹಂತೇಲೆ ಇಟ್ಕೋಬೇಡ. ಏನ ನನ್ನ ಮದ್ವಿ ಮಾಡ್ಕೋತೀಯೋ ಇಲ್ಲ ಮೂರ್ ತಿಂಗಳ ಬಾಡ್ಗಿ ಎಣಸ್ತೀಯೋ?
ನಾನ ನಿನ್ನ ಮದ್ವೆನೂ ಮಾಡ್ಕೊಳ್ಳೋದಿಲ್ಲ. ಮೂರ್ ತಿಂಗಳ ಬಾಡ್ಗಿ ನಿನಗಂತೂ ಮೊದ್ಲು ಕೊಡೋದಿಲ್ಲ.
ಏನಂದಿ? ಬಾಡ್ಗಿನೂ ಕೊಡೋದಿಲ್ಲ, ಮದ್ವಿನೂ ಮಾಡ್ಕೊಳ್ಳೋದಿಲ್ಲ? ನಿನ್ಗೆಷ್ಟು ಧೈರ್ಯ ನನ್ನ ಮುಂದೆ ಈ ಮಾತು ಹೇಳ್ತೀಯಲ್ಲ? ತಡಿ, ನಿನ್ ಮನ್ಯಾಗಿಂದ ಒಂದ್ ಸಾಮಾನ ಉಳಿಯಂಗಿಲ್ಲ, ಎಲ್ಲಾ ತಗೊಂಡ್ ಬಂದು ರೋಡಿಗೆ ಒಗಿತೀನಿ.
ಏನ ಸಾಮಾನ್ ತಂದೆ ರೋಡಿಗೆ ಹೋಗಿತೀಯಾ? ಹ್ಮ್ ಹೋಗಿ, ನಾನು ಸುಮ್ನಿರಂಗಿಲ್ಲ. ಅಕ್ಕಾರಿಗೆ ಹೋಗಿ ನಿಮ್ಮ ಮನೆಯವರು ಹಿಂಗ್ ಮಾಡಾಕ್ ಕುಂತಾರ ಅಂತ ಹೇಳ್ತಾನಿ.
ಅಕ್ಕ? ಯಾಕ? ಎಲ್ಲಿ ಅಕ್ಕ? ಈ ಇಡೀ ಆಸ್ತಿಗೆ ಮಾಲಕ ನಾನ. ನನ್ನ ಕೈಯಾಗ ಬಾಡಿಗೆ ಕೊಟ್ಟಿಲ್ಲ ಅಂದ್ರ ನನ್ನ ಕೈಯಾರೇನ ಒಳಗಿನ ಸಾಮಾನ ಓಸು ಎತ್ತಿ ಬೀದಿಗೆ ಹೋಗಿದ್ದೀನಿ. ಯಾಕ ಬರ್ತಾಳೋ, ಯಾ ತಂಗಿ ಬರ್ತಾಳೋ ನನ್ನ ತಡ್ಯಾಕ? ಹ, ನೋಡ್ತೇನೆ ನಾನು. ನೋಡ, ಕೊನೆ ಸರ್ತಿ ಹೇಳಾಕತ್ತೇನಿ, ನನ್ನ ಮದ್ವಿ ಮಾಡ್ಕೊಳಕ ಒಪ್ಕೋ.
ಮಾವ, ಆಕಿ ನಿನ್ನ ಮದ್ವೆ ಮಾಡ್ಕೊಳಕ ಒಪ್ಕೊಳ್ಳೋದಿಲ್ಲಂತ.
ಇವ್ರು ಯಾರಪ್ಪ? ಆ, ನೀನ ಯಾವಾಗ ಬಂದಿ?
ನಾನ ಆಗಲೇನ ಬಂದಾನಿ.
ಲೇ ಲೇ, ಹಿಂಗೆ ಕೊಡಕತ್ತಿಲೇ?
ನಿನಗ ಬರೀ ಹೊಡೆಯೋದಲ್ಲ, ನೋಡಿ ಮನೆಗೆ ತೋರಿಸ್ತಾನೆ.
ಏ ಮಾರ್ಯಾಳ, ಹಿಂದ ಮುಂದ ತಿಳ್ಕೊಳ್ಳಾರ್ದಂಗ ದುಡುಕ್ಬೇಡ. ಈ ಕೆದಾಳಲ್ಲ ಅಷ್ಟ ಇಷ್ಟ ಇಲ್ಲ. ನಾ ಬರೇ ಬಾಡ್ಗಿ ಕೇಳಾಕ್ ಬಂದಾಗ ನನ್ ಒಂಥರ ದೃಷ್ಟಿಲಿ ನನ್ನ ನೋಡ್ತಾಳ.
ನಾ ಹೆಂಗದೇನಂತ ಹೇಳಿ ನಿನಗ ಗೊತ್ತಿಲ್ಲನ?
ಹ್ಮ್, ನೀ ಹೆಂಗದಿ ಅಂತ ನನಗೆಲ್ಲ ಚಂದಾಗೇನ ಗುರ್ತೈತಿ.
ನೋಡು, ಈಗ ಈ ಚಂದಗೆ ಬಾಡ್ಗಿ ಕೊಡ್ಬೇಕಂದ್ರ ಒಂದಿಟ್ಟು ಹೆದರ್ಸ್ಬೇಕ. ಅಂದ್ರ ಹೆದರಿ ಬಾಡ್ಗಿ ಸರಿಯಾಗಿ ಕೊಡ್ತಾರ, ಇಲ್ಲಂದ್ರ ಇದನ್ನೆಲ್ಲ ವಟಾರನ ಧರ್ಮ ಛತ್ರ ಮಾಡ್ಕೊಂತಾರ. ಇದೆಲ್ಲ ನಿನಗ ಅರ್ಥ ಆಗುದಿಲ್ಲ. ನೀನ ಮನಿಗ್ ಹೋಗಿರ, ನಾ ಈಕಿ ಕಡೆ ಬಾಡ್ಗಿ ವಸೂಲಿ ಮಾಡ್ಕೊಂಡ ಬರ್ತೇನಂತ.
ನೀ ಯಾ ಬಾಡ್ಗಿ ವಸೂಲಿ ಮಾಡೋದು ನನಗ ಬೇಕಾಗಿಲ್ಲ. ಸರಳ ಹಾದಿ ಒಳಗ ಮನಿಗೆ ನಡಿ. ನಿನಗಿವತ್ತ ನರಕ ಹೆಂಗಿರ್ತೈತಿ ಅಂತ ತೋರಿಸ್ತೇನಿ.
ಲೇ ಲೇ ನಿನ್ನ ಅವನ ಇಬ್ರು ಗಂಡ ಹೆಂಡತಿ ಎಂತ ಚಂದ ಹಾಲು ಜೇನು ಇದ್ದಂಗ ದೇವಿ. ಇದ್ಯಾರೋ ಮೂರನೇ ವ್ಯಕ್ತಿ ಸಂಬಂಧ ನಮ್ಮಿಬ್ಬರ ನಡುವ ಜಗಳ ಮಾಡಿ ನಮ್ಮ ಜೀವನಾನ ಹಾಳು ಮಾಡ್ಕೊಳ್ಳೋದು ಬೇಡ.
ಮುಚ್ಚು ಬಾಯಿ. ಪಾಪ ದಿಕ್ಕಿಲ್ದ ಬಂದ ನಮ್ಮ ಮನ್ಯಾಗ ಬಾಡ್ಗಿ ಅದಾರಂದ್ರ ಅಕ್ಕಿ ಜೀವನ ಹಾಳು ಮಾಡಕ್ ನೋಡ್ತೀಯ.
ನೀನ ಹಿಂಗ ಕಂಡ್ ಕಂಡವ್ರ ಮ್ಯಾಗ ಅನುಕಂಪ ತೋರ್ಸಿದ್ರ ಈ ಜನ್ಮದಾಗ ಈಕಿ ನಿನಗ ಮನಿ ಬಾಡ್ಗಿ ಕೊಡೋದಿಲ್ಲ.
ಅಕ್ಕಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಅಕ್ಕಿ ಮೂರ್ ತಿಂಗಳದ ಬಾಡ್ಗಿ ತಗೊಂಡು ಬಂದ ಮಧ್ಯಾಹ್ನನ ನನ್ನ ಕೈಯಾಗ ಕೊಟ್ಟಾಳ. ಅಷ್ಟ ಅಲ್ಲ, ಸಂಜೆ ಮುಂದ ಆರ್ ಗಂಟೆಕ ಮನಿ ಕಡೆ ಬಾ ಅಂತ ಹೇಳಿ ಬಂದಿದ್ಲ. ನನಗೀಗ ಅರ್ಥ ಆಕತೈತಿ ಎದಕ್ಕ ಮನಿ ಹತ್ರ ಬಾ ಅಂದ್ಲು ಅಂತ. ನಿನ್ನ ಕಂತ್ರಿ ಬುದ್ಧಿ ತೋರ್ಸಾಕ ನನ್ನ ಇಲ್ಲಿಗೆ ಬರಾಕ್ ಹೇಳಿದ್ದಕ್ಕಿ. ನೋಡ, ಈ ವಟ್ರದ ಬಾಡ್ಗಿ ಇರೋರ್ ಕಡೆ ನೀನ ಯಾವತ್ತೂ ಬಾಡ್ಗಿ ಕೇಳ್ಬೇಡ. ಅವರೆಲ್ಲ ನಾಗ ಮನಿ ಮಠನ ಬಾಡ್ಗಿ ತಂದು ಕೊಡ್ತಾರ. ಇನ್ ಮೇಲೆ ನೀ ಇಲ್ಲಿ ಬರೋದು ಜರೂರತ್ತಿಲ್ಲ.
ಏನ ಇವರೆಲ್ಲ ಮನಿಗ್ ಬಂದು ಬಾಡ್ಗಿ ಕೊಡ್ತಾರ? ಹ, ಎಲ್ಲ ನಿನ್ನ ಭ್ರಮೆ.
ಹ್ಮ್, ಭ್ರಮೆನ ಹಿಡ್ದಿತ್ತ ನನ್ನ ತಲ್ಯಾಗ. ಅದಕ್ಕ ನಿನ್ನ ಬಾಡ್ಗಿ ಕೇಳಾಕ ಕಳಿಸ್ತಿದ್ದೆ. ಈಗ ನನ್ನ ತಲ್ಯಾಗ ಹಿಡ್ದಿದ್ದ ಭ್ರಮೆ ಬಿಟ್ಟೈತಿ. ನೀನ ಎರಡ್ ಹೊತ್ತು ಉಂಡ್ ಇರ್ತಿದ್ರ ಮನ್ಯಾಗಿರು, ಇಲ್ಲಂದ್ರ ಇವತ್ತ ಮನಿ ಬಿಟ್ಟ ಜಾಗ ಖಾಲಿ ಮಾಡ.
ಏನ, ನಾನು ನಿನ್ನ ಗಂಡ, ನನಗ ಇಂಥ ಮಾತಾಡಾಕ ನಿನ್ನ ಬಾಯಿ ಹೆಂಗ್ ಬಂತ? ಅಷ್ಟಕ್ಕೂ ಈ ಆಸ್ತಿಗೆ ನಾನು ಮಾಲಕ.
ಮಾಲಕ? ಬಾಯಿ ಮುಚ್ಚ. ಈ ಎಡಿ ಆಸ್ತಿ ನಮ್ಮ ಅವ್ವನ ಆಸ್ತಿ. ಒಬ್ಬಾಕೆ ಮಗಳಾಗಿರೋ ನನ್ನ ಹೆಸರ್ಲೆ ನಮ್ಮವ್ವ ಬರೆದಿಟ್ಟೋಗಳ. ಇಲ್ಲೇ ಬೇಕನ್ಸಿದ್ರ ಬಾಡಿಗೆ ಇಸ್ಕೊಂತೀನಿ, ಇಲ್ಲ ಅಂದ್ರ ಹಂಗ ಇರಾಕ್ ಕೊಡ್ತೇನಿ. ಈ ಆಸ್ತಿಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಎರಡ್ ಹೊತ್ತು ಉಂಡ ಬಾಯಿ ಮುಚ್ಕೊಂಡ ಬಾಲ ಮುದ್ರಿಸ್ಕೊಂಡ ಮನ್ಯಾಗಿರ್ತಿದ್ರ ಇರ, ಇಲ್ಲಂದ್ರ ಗಂಟಿ ಮುಟ್ಟಿ ಕಟ್ಟಿ ನಡಿ.
ನನ್ನ ಹೆಂಡತಿ ಮುಂದ ನನ್ನ ಮರ್ಯಾದೆ ಕಳಿತೀಯ? ಹ್ಮ್, ನಿನ್ನ ನೋಡ್ಕೊಂತೇನಿ.
ನನ್ನ ಗಂಡನ ಪರವಾಗಿ ನಾನ್ ನಿನಗ ಕ್ಷಮೆ ಕೇಳ್ತೇನೆ ಅಕ್ಕವ. ಈ ಮನಿ ಮಾಲಕ್ತಿ ನೀನ, ನನ್ನ ಹತ್ರ ಕ್ಷಮೆ ಬೇಡ್ಬೇಡ. ಈ ಮನಿ ನಂದಿರಬಹುದು, ಆದ್ರ ತಿಂಗಳಾದ ಕೂಡ್ಲೆ ಹೌದನ್ನಂಗ ಬಾಡಿಗೆ ಕೊಡ್ತೀರಿ. ನೀವಿರು ಮಟ ಇದು ನಿಮ್ಮ ಮನಿನ. ಇನ್ಮೇಲೆ ಬಾಡಿಗೆ ಇಸ್ಕೊಳಕ ನಾನ ಬರ್ತೇನೆ. ಯಾವ ಭಯ ಇಲ್ದ ನೀನ ಆರಾಮಾಗಿ ಇರು. ಪ್ರೀತಿಯ ವೀಕ್ಷಕರೇ, ಎಲ್ಲರೂ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ತಪ್ಪಿಸ್ದಂಗ ಡೈಲಿ ವಿಡಿಯೋ ಹಾಕ್ರಿ ಅಂತ. ಖಂಡಿತ ಡೈಲಿ ವಿಡಿಯೋ ಹಾಕ್ತೇನೆ ಮೊದಲಿನ ತರ. ಆದ್ರೆ ಸ್ನೇಹಿತರೆ, ತಾವು ವಿಡಿಯೋಕ್ಕ ಒಂದು ಹೈಪ್ ಮಾಡಬೇಕು. ನೀವು ಹೈಪ್ ಮಾಡಿದ್ರೆ ನನ್ನ ಚಾನೆಲ್ಗೆ ಒಂದು ಗ್ರೋತ್ ಸಿಗ್ತೈತಿ ಸ್ನೇಹಿತರೆ. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡ ವಿಡಿಯೋ ನೋಡಿಂದ ಕಮೆಂಟ್ ಸೆಕ್ಷನ್ ಹೋಗಿ ಸ್ವೈಪ್ ಮಾಡಿ, ಒಂದು ಹೈಪ್ ನೋಟಿಫಿಕೇಶನ್ ಬರ್ತೈತಿ, ಅದನ್ನ ಕ್ಲಿಕ್ ಮಾಡಿ ತಮ್ಮೆಲ್ಲರ ಬೆಂಬಲವನ್ನ ನನಗ ಕೊಡ್ರಿ.